ಸ್ವಾಮಿ ರಾಯರೇ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹುಟ್ಟುಹಬ್ಬದ ಶುಭಾಶಯಗಳು.
Thank you.
ಮತ್ತು ನಾನು ಹೇಳುವುದೆಲ್ಲ ಸತ್ಯ ಪುಸ್ತಕ ನಿಮ್ಮದು ನಮ್ಮ ಪತ್ರಕರ್ತ ಮಿತ್ರರು ಶ್ರೀಕಂಠ ಅವರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಯಾಕಂದ್ರೆ ಅಲ್ಲಲ್ಲಿ ಮಧ್ಯೆ ಮಧ್ಯೆ ಒಂದೊಂದು ಸರಿ ಕಳಿಸುತ್ತಾ ಇದ್ರು ಫೇಸ್ಬುಕ್ಕಲ್ಲಿ.
ಹೌದು
ಅದು ಹೆಂಗಿದೆ ಅಂದರೆ, ನಿಮ್ಮ ಘಟನೆಗಳನ್ನು ತಕ್ಕೊಂಡು ನಿಮ್ಮನ್ನು ನೆನಪು ಮಾಡಿಸ್ತಾ ಇದ್ದಾರೆ ಅವರು.
ಹೌದು,
ನಿಮ್ಮ ಈ ಏಜಲ್ಲಿ, ಈ ವಯಸ್ಸಲ್ಲಿ ನೆನಪು ಮಾಡ್ತಾ ಇರೋದಿದೆಯಲ್ಲ, ಅದು ಭಾಳ ಇಂಪಾರ್ಟೆಂಟು. ಅದು ತುಂಬ ಚೆನ್ನಾಗಿ ಬಂದಿತ್ತು. ಅದೆಲ್ಲದೂ ಇನ್ನು ಓದಬೇಕು ನಾನು.
ಅಂತೂ ಅದೆಲ್ಲ ಸತ್ಯವಾಗಿ ಹೇಳಿದ್ದೀನಿ.
ಹೇಳಿದ್ದೀರಿ, ಅದು ಸತ್ಯದಲ್ಲಿ ಹೇಳಿದ್ದೀರಿ.
ಅದಕ್ಕಾಗಿ ಆ ಪುಸ್ತಕದ ಹೆಸರು ಸತ್ಯವಾಗಿ ಅಂತ.
ಅಲ್ಲ, ಕರೆಕ್ಟ್. ಅದು ಈ ಪುಸ್ತಕ ಇದೆಯಲ್ಲ, ಇದು ತುಂಬ ವಿಶೇಷವಾದ ಪುಸ್ತಕನೇ ಆಗುತ್ತೆ.
ಹಾಂ
ಇನ್ನು ಓದಲಿಲ್ಲ ನಾನು, ಓದಬೇಕು. ಮತ್ತು ಇದರಲ್ಲಿ ಕೆಲವು ಕಂಟೆಂಟ್ಗಳನ್ನು ನೋಡಿದ್ದೀನಿ ನಾನು, ಹಾಗಾಗಿ ಚೆನ್ನಾಗತ್ತೆ.
ಹಾಂ
ನಾನು ನಿಮ್ದು ನನಗೆ ನೀವು ಎಮ್ ಎಲ್ ಎರ್ ಇದ್ರಿ ಅವಾಗ, ಅದು ಕೋಳಿ ಪಡೆ ನಡೀತದೆ ಹೊಸನಗರ ಸ್ಟೇಷನ್ ಎದುರುಗಡೆ.
ಹ್ಞೂ
ಈ ಕೋಳಿ ಪಡೆ ಆಡಿಸೋರು ಎಲ್ಲ ನಮ್ಮ ದಕ್ಷಿಣ ಕನ್ನಡದಿಂದ ವಲಸೆ ಬಂದವರು ಇಲ್ಲಿ ಸೆಟ್ಲ್ ಆದವರು ಇದ್ದಾರೆ ಭಾಳ ಜನ. ಇವತ್ತು ಅವ್ರಿಗೆ ಕೋಳಿ ಪಡೆ ಅಂದರೆ ಭಾರಿ ಆಸೆ.
ಹೆಚ್ಚು ಭಾಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಾಸ್ತಿ,
ಹೌದು, ಜಾಸ್ತಿ. ಮತ್ತು ಅವರು ನಿಮ್ಮ ಅಭಿಮಾನಿಗಳು ಜಾಸ್ತಿ.
ಅಭಿಮಾನಿಗಳು ಜಾಸ್ತಿ.
ಯಾರೋ ಸಬ್ ಇನ್ಸ್ಪೆಕ್ಟರ್ ಅವ್ರನ್ನೆಲ್ಲ ಹಿಡಿದು ಹಿಡಿದು ಜೈಲಿಗೆ ಕಳಿಸ್ತಾ ಇದ್ರು ಅವಾಗ. ಕೇಸ್ ಆಗ್ತಾಯಿದ್ರು, ಹ್ಯಾರಾಸ್ಮೆಂಟ್ ಆಗ್ತಿತ್ತು.
ಹೌದು,
ನೀವು ಸ್ಟೇಷನ್ ಎದುರುಗಡೆ ಒಂದ್ಸರಿ ಕೋಳಿ ಪಡೆ ಮಾಡಿದ್ರಿ. ಆಮೇಲೆ ಅದು ಇನ್ನೊಂದೇನೆಂದರೆ, ಅವತ್ತು ಈ ಟಿ ವಿ ಜಗತ್ತಿರಲಿಲ್ಲ, ಸೋಷಿಯಲ್ ಮೀಡಿಯಾ ಇರಲಿಲ್ಲ.
ಇಲ್ಲ ಇಲ್ಲ,
ಆದರೆ ಅದೊಂದು ವಿಶೇಷ ಘಟನೆ. ಆ ಘಟನೆಯನ್ನು ಇನ್ನೊಂದ್ಸರಿ ನೆನಪು ಮಾಡ್ಕೋಬೇಕು ಅಂತ ನನಗೆ ಆಸೆ, ನಿಮ್ಮ ಬಾಯಲ್ಲೇ ಕೇಳಬೇಕು ಅಂತ.
ತಾವು ಹೇಳಿದ ಹಾಗೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬಂದು ನಮ್ಮಲ್ಲಿ ನೆಲೆಸಿದ್ದವರು ಅದೊಂದು ಅದೊಂದು ಪ್ರತಿ ಜನನೂ ಕೂಡ ಈ ಕೋಳಿ ಪಡೆಯ ಒಂದು ಅಮಾವಾಸ್ಯೆ ಹುಣ್ಣಿಮೆಗೆ ಒಂದು ಒಂದು ರಿಕ್ರಿಯೇಷನ್ ಥರ ಮಾಡ್ತಿದ್ರು. ಅದು ಕೇರಳದಲ್ಲಿ ಜಲ್ಲಿಕಟ್ಟು ಮಾಡ್ದಂಗೆ ಮತ್ತು ಬೇರೆ ಬೇರೆ ಕಡೆ ಇದೆಲ್ಲ ಮಾಡ್ದಂಗೆ ಇದೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯವರು ಈ ಭಾಗದಲ್ಲಿ ಹೆಚ್ಚಿಗೆ ಇದ್ದಾರೆ,
ಹ್ಞೂ
ಹೆಚ್ಚಿಗೆ ಇದ್ದಾರೆ.
ಹ್ಞೂ
ಅವರೆಲ್ಲರೂ ಕೂಡ ಈ ಭಾಗದವ್ರನ್ನೂ ಕೂಡ ಅದಕ್ಕೆ ಸೇರಿಸ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ
ಕೋಳಿ ಪಡೆ ಮಾಡುವ ಒಂದು ಅಭ್ಯಾಸ
ಹ್ಞೂ
ಅವ್ರಿಗೆ ಕೂಡ ಬಂದಿದೆ, ನಮ್ಮವ್ರಿಗೂ ಕೂಡ ಅದು ಸೇರ್ಕೊಂಡ್ಬಿಟ್ಟಿದೆ. ಹಾಗಾಗಿ ಈ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಕುಣ್ಮೆ ಕೋಳಿ ಪಡೆ ಮಾಡ್ತಕ್ಕಂಥದ್ದೊಂದು ಖಯಾಲಿ, ಒಂದು ರಿಕ್ರಿಯೇಷನ್, ಅದಕ್ಕಾಗಿ ಎಲ್ಲ ಮಾಡ್ತಿದ್ರು.
ಹ್ಞೂ ಹ್ಞೂ
ನಾವೇನು ಕೋಳಿ ಕಟ್ತಿರ್ಲಿಲ್ಲ, ಕೋಳಿ ಇದಕ್ಕೂ ಹೋಗ್ತಿರ್ಲಿಲ್ಲ.
ಹ್ಞೂ
ಆದರೆ ನಮ್ಮ ಕಾರ್ಯಕರ್ತರು, ನಮ್ಗೆ ಬೇಕಾದವರು ಅಭಿಮಾನಿಗಳು ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಪದೇ ಪದೇ ಪೊಲೀಸ್ನವ್ರು ಬಂದು ಅಟ್ಯಾಕ್ ಮಾಡಿ ಅವರು ಕೋಳಿನೆಲ್ಲ ಸೀಸ್ ಮಾಡಿ ಹೀಗೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ರು.
ಹ್ಞೂ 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 ಹ್ಞೂ
ನಾನು ಪೊಲೀಸ್ನವ್ರಿಗೂ ಕೂಡ ಹೇಳಿದೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರೂ ಅಟ್ಯಾಕ್ ಮಾಡೋಲ್ಲ, ಯಾರೂ ಕೇಳೋದಿಲ್ಲ, ಯಾಕೆ ಇಲ್ಲಿ ಹೊಸನಗರ ತಾಲೂಕಿನಲ್ಲಿ ಯಾಕೆ ಇದು ಮಾಡ್ತೀರಿ ಅಂತ ಸಬ್ ಇನ್ಸ್ಪೆಕ್ಟ್ರಿಗೆ, ಸಬ ಪೊಲೀಸ್ ಪೊಲೀಸ್ನವ್ರಿಗೆಲ್ಲ ಹೇಳಿದೆ.
ಹ್ಞೂ
ಒಂದು ಸಾರಿ ಹೇಳಿದೆ, ಎರಡು ಸಾರಿ ಹೇಳಿದೆ. ಆದರೂ ಕೂಡ ನಾವು ಇಲ್ಲದೆ ಇದ್ದಾಗ ಹೋಗೋದು, ರೈಡ್ ಮಾಡೋದು, ಒಂದು ನೂರಾರು ಕೋಳಿ ತಗೊಂಡೋಗಿ ಸೀಸ್ ಮಾಡ್ತಿದ್ರು. ಅವೆಲ್ಲ ಕೋಳಿಗಳೆಲ್ಲ ಒಂದೊಂದು ಕೋಳಿ ಒಂದಿನ ಇದ್ರಾಗೆ ಸಾವಿರಾರು ಗಟ್ಟಲೆ ಬೆಲೆ ಬಾಳ್ತಕ್ಕಂಥ ಒಂದೊಂದು ಕೋಳಿಗಳು.
ಈ ಕೋಳಿನ ಮಕ್ಕಳಿಗಿಂತ ಹೆಚ್ಚಿಗೆ ಚೆನ್ನಾಗಿ ಸಾಕ್ತಿದ್ರು ನಮ್ಮ ನಮ್ಮ ಇವರೆಲ್ಲ. ಅದಕ್ಕೆ ಕುಡಿಯೋದಕ್ಕೆ ನೀರು ಕೊಡಲಿಲ್ಲ, ಕೊಬ್ಬರಿ ಎಣ್ಣೆ ಕುಡಿಸ್ತಾಯಿದ್ರು, ಕೊಬ್ಬರಿ ತುರಿನ ತಿರ್ಸಿ ಮಾಡ್ತಿದ್ರು. ಅಂಥ ಕೋಳಿನೆಲ್ಲ ತಗೊಂಡು ಸೀಸ್ ಮಾಡಿ ತಗೊಂಡೋಗ್ಬಿಡ್ತಿದ್ರು.
ಹ್ಮ್
ನೂರಾರು ಕೋಳಿ ಸೀಸ್ ಮಾಡ್ಕೊಂಡು ಹೋಗ್ತಿದ್ರು. ಸೀಸ್ ಮಾಡ್ಕೊಂಡು ಹೋದವ್ರು ಅದು ಕೋರ್ಟಿಗೇನು ಪ್ರೊಡ್ಯೂಸ್ ಮಾಡ್ತಿರ್ಲಿಲ್ಲ. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋದೆಲ್ಲ ಒಂದು ಎರಡೋ ಮೂರು ಕೋಳಿನೇ ಹೆಸರು, ಬಾಕಿ ಕೋಳಿನೆಲ್ಲ ಪೊಲೀಸ್ನವರು, ಸರ್ಕಲ್ ಇನ್ಸ್ಪೆಕ್ಟ್ರು, ಪೊಲೀಸ್ನವರೆಲ್ಲ ಹಂಚ್ಕೊಂಡು ತಿಂದುಬಿಡ್ತಿದ್ರು. ಇದು ನನಗೆ ಭಾಳ ಕೆರಳಿತು ಕೆರಳಿತು. ಒಂದು ಸಾರಿ ಎರಡು ಸಾರಿ ಹೇಳಿದೆ, ಆದರೂ ಕೂಡ ಬಿಡಲಿಲ್ಲ. ಕಡೆಗೆ ನಮ್ಮ ಅತ್ಯಂತ ಆಪ್ತ ಮಿತ್ರ ಒಬ್ಬ ಇದ್ದ, ತಿಮ್ಮಪ್ಪ ಶೆಟ್ಟಿ ಅಂತ ನಗರದಲ್ಲಿದ್ದ.
ಹ್ಮ್
ಅವನಿಗೆ ಹೇಳಿದೆ, ಆಯ್ತಪ್ಪ, ಒಂದು ಪೆ ನಿನ್ನ ಬೈಕಿಗೆ ಪೆಟ್ರೋಲ್ ಹಾಕ್ತೀವಿ, ಎಲ್ಲ ಈ ಸೌತ್ ಕೆನರಾದವ್ರು ಯಾರ್ಯಾರಿದ್ದಾರೆ, ಎಲ್ಲೆಲ್ಲಿದ್ದಾರೆ ಅವರೆಲ್ಲರಿಗೂ ಹೋಗಿ ಕರೆದು ಬರಬೇಕು, ಎಲ್ಲರೂ ಕೋಳಿ ತರಬೇಕು, ಒಂದು ಹ್ಯಾಂಟೆ ತರಬೇಕು, ಪೊಲೀಸ್ನವ್ರಿಗೆ ತೋರಿಸಿ ಏನು ಮಾಡಬೇಕಾಗತ್ತೆ. ಅವತ್ತು ಹಂಗು ಹಿಂಗು ಆ ದಿವಸ ಒಂದು ಸಾವಿರ ಕೋಳಿ ಸಿಕ್ಕಿತು.
ಸಾವಿರ ಕೋಳಿ ಹಿಡ್ಕೊಂಡು ಸುಮಾರು ಎರಡು ಸಾವಿರ ಜನ ಸೇರಿದ್ರು.
ಎರಡು ಸಾವಿರ ಜನ ಸು
ಸಾವಿರ ಕೋಳಿ, ಒಂದೊಂದು ಕೋಳಿ, ಮತ್ತೆ ಆ ಕೋಳಿಗೆ ಒಬ್ಬ ಬಗಲಿ ಇರ್ತಾನೆ.
ಹೌದು, ಒಂದು
ಆ ಕೋಳಿ ಪಡೆ ಬರೋ ಒಬ್ಬ ಬಗಲಿ ಬೇರೆ ಇರ್ತಾನೆ.
ಒಂದು ಸಾವಿರ ಕೋಳಿ ಸೇರ್ತು.
ಹಾ
ಅವರಿಗೆಲ್ಲ ಒಂದು ಸಿಟ್ಟು ಇತ್ತು, ನನ್ನ ಕರೆಗೆ ಬಂದುಬಿಟ್ರು.
ಹಾ
ಕೋಳಿ ಬಂದು ಆ ಕೋಳಿ ಹಿಡ್ಕೊಂಡು ಇಡೀ ಹೊಸನಗರ ಟೌನೆಲ್ಲ ಮೆರವಣಿಗೆ ಮಾಡಿದ್ವಿ.
ಹ್ಮ್
ಇಡೀ ಊರೆಲ್ಲ ಕೊಕ್ಕೊಕ್ಕೋ ಅಂತ ಕೂತು ಊರಿನ ಜನಕ್ಕೆಲ್ಲ ಆಶ್ಚರ್ಯ.
ಹ್ಮ್ ಹ್ಮ್
ಎಲ್ಲ ಮೆರವಣಿಗೆ ಬಂದು ಪೊಲೀಸ್ ಸ್ಟೇಷನ್ ಬಾಗಿಲಾಗೆ.
ಹ್ಮ್.